ಸಂಬಳಕ್ಕೆ ಹಾಜರ್ ಶಾಲೆಗೆ ಚಕ್ಕರ್. ಶಿಕ್ಷಣ ಸಚಿವರು, ಶಾಸಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನೋಡಲೇಬೇಕಾದ ಸ್ಟೋರಿ. ಗುಡ್ಡದ ಬೂದಿಹಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಎದುರೇ ಗುಟ್ಕಾ ಸೇವಿಸುವ ಶಿಕ್ಷಕ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಗುಡ್ಡದ ಬೂದಿಹಾಳ ಗ್ರಾಮ. ಮೊದಲೇ ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬರುವುದಿಲ್ಲ, ಬಂದರೂ ಪಾಠ ಮಾಡದೆ ನಿದ್ದೆ ಮಾಡುವ ಭಜಂತ್ರಿ ಗುರುಗಳು. ಮಕ್ಕಳು ಮಾತನಾಡಿಸಿದರೆ ಮಕ್ಕಳ ಮುಖಕ್ಕೆ ಗುಟ್ಕಾ ಉಗುಳು ಸಿಡಿಯುತ್ತದೆ ಎಂದು ಹೇಳುವ ಕಂದಮ್ಮಗಳು. ಪಾಠ ಮಾಡದೆ ನಿದ್ದೆ ಮಾಡುವ ಶಿಕ್ಷಕರು ಜೊತೆಗೆ ಮೊಬೈಲ್ ಆನ್ಲೈನ್ ಗೇಮ್ನಲ್ಲೇ ಬಿಜಿ. ಶಾಲಾ ಸುತ್ತಲೂ ನೂರು ಮೀಟರ್ ಮಧ್ಯೆ ಹಾಗೂ ಗುಟ್ಕಾ ನಿಷೇಧ ಮಾಡಿರುವ ಸರ್ಕಾರ ಈ ಆದೇಶ ಈ ಶಿಕ್ಷಕನಿಗೆ ಅನ್ವಯಿಸುವುದಿಲ್ಲವೇ? ಮಕ್ಕಳಿಗೆ ಮಾನವೀಯ ಮೌಲ್ಯ ಸಂಸ್ಕಾರ ನೀಡಬೇಕಾದ ಶಿಕ್ಷಕ ಮಕ್ಕಳ ಎದುರೇ ಗುಟ್ಕಾ ಸೇವನೆ, ಮೊಬೈಲ್ ಬಳಕೆ ಮಾಡಿದರೆ ಮಕ್ಕಳಿಗೆ ಮಾನವೀಯ ಮೌಲ್ಯಗಳು ತಿಳಿಯುವುದಾದರೂ ಹೇಗೆ? ಬನ್ನಿ ಹಾಗಿದ್ದರೆ ನೋಡೋಣ ಈ ಶಾಲೆಯ ಶಿಕ್ಷಕನ ಮೌಲ್ಯಗಳನ್ನು, ಮಕ್ಕಳು ಹಾಗೂ ಪಾಲಕರ ಮನವಿಯನ್ನು. ವರದಿ ರಂಗನಾಥ್ ಕಂದಗಲ್, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ.
ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಇದು ಸರ್ಕಾರದ ಒಂದು ಮೂಲ ಒಂದು ವೇದಘೋಷ. ಜೊತೆಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ, ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ನೀಡಿದಾಗ ಮಾತ್ರ ಇವತ್ತು ನಾವು ಆರ್ಥಿಕವಾಗಿ ಮುಂಬರಲು ಸಾಧ್ಯ ಅಂತಂದು ಹೇಳಿ ಹೇಳ್ತಾರೆ. ಜೊತೆಗೆ ಎಲ್ಲರೂ ಕೂಡ ಸಚಿವರಾಗಿರ್ಬೋದು, ಶಾಸಕರು, ಅಧಿಕಾರಿಗಳು ಎಲ್ಲರೂ ಕೂಡ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಶಿಕ್ಷಣ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಗುಡ್ಡದ ಬೂದಿಹಾಳ ಗ್ರಾಮದಲ್ಲಿ ಇವತ್ತು ನೋಡ್ಬೋದು, ಒಂದರಿಂದ ಏಳನೇ ತರಗತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಈ ಒಂದು ಶಾಲೆಯಲ್ಲಿ ಇಬ್ಬರು ಶಿಕ್ಷಕರಿದ್ದಾರೆ. ಒಬ್ಬರು ಮುಖ್ಯ ಪ್ರಧಾನ ಗುರುಗಳು, ಜೊತೆಗೆ ಇನ್ನೊಬ್ಬರು ಶಿಕ್ಷಕರು. ಆದ್ರೆ ಇಲ್ಲಿ ಮಕ್ಕಳು ಹೇಳೋ ಪ್ರಕಾರ ಏನು ಸಮಸ್ಯೆ ಇದೆಯಪ್ಪ ಅಂದ್ರೆ, ಇಲ್ಲಿ ಇರೋದೇ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು. ಆ ಒಂದು ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಇಬ್ಬರು ಶಿಕ್ಷಕರಲ್ಲಿ ಒಬ್ಬ ಶಿಕ್ಷಕರು ಸರಿಯಾದ ಸಮಯಕ್ಕೆ ಶಾಲೆಗೆ ಬರೋದಿಲ್ಲ. ಜೊತೆಗೆ ಶಾಲೆಯಲ್ಲಿ ಬಂದು ಮಕ್ಕಳಿಗೆ ಪಾಠವನ್ನು ಹೇಳೋದಿಲ್ಲ. ಜೊತೆಗೆ ಬಂದು ಬೇರೆ ಕ್ಲಾಸ್ ರೂಮ್ನಲ್ಲೇ ಇವರು ನಿದ್ದೆ ಮಾಡ್ತಾರೆ. ಜೊತೆಗೆ ಮೊಬೈಲ್ನಲ್ಲಿ ಆನ್ಲೈನ್ ಗೇಮನ್ನು ಆಡ್ತಾರೆ ಅಂತೇಳಿ ಇಲ್ಲಿಯ ಮಕ್ಕಳು ಹೇಳ್ತಾ ಇದ್ದಾರೆ. ಬನ್ನಿ ಈ ಮಕ್ಕಳು ಹೇಳೋದನ್ನ ಕೇಳಿ. ಹಾಗಾಗಿ ಸಂಬಂಧಪಟ್ಟ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು ಅಥವಾ ಡಿ ಡಿ ಪಿ ಆಗಿರ್ಬೋದು, ಈ ಮಕ್ಕಳ ಒಂದು ಸಮಸ್ಯೆಯನ್ನ ಕೇಳಿ. ಜೊತೆಗೆ ಈ ಒಂದು ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಕೂಡ ನೋಡಲೇಬೇಕಾಗಿರ್ತಕ್ಕಂಥ ಸ್ಟೋರಿ ಇದು. ಬನ್ನಿ ಈ ಮಕ್ಕಳನ್ನ ಕೇಳೋಣ. ಕಟ್ ಮಾಡೋಣ. ಈಗ ನಿಮ್ಮ ಶಾಲಿ ಒಳಗ ಭಜಂತ್ರಿ ಸರ್ ಅನ್ನೋರು ಬರಲ್ಲ ಅಂತೇಳಿ ನಿಮ್ ದೋಸ್ತ ಒಬ್ಬ ಹೇಳಿದ, ಕರೆಗೋ ಸುಳ್ಳದ?
ಹ್ಞೂ ರೀ, ಕರಿಯೋಗ್ರಿ.
ಕರೆಗೋ.
ಹ್ಞೂ ರೀ.
ಹ್ಮ್ ಒಟ್ಟ ಬರ್ತಾರ ಏನೋ ಅಥವಾ ಏನೋ ಬರಂಗಿಲ್ಲ?
ಒಂದು ದಿವ್ಸ ಬಂದ್ರೆ ಮೂರು ದಿವ್ಸ ಬಿಡ್ತಾರೆ ರೀ.
ಒಂದ್ ದಿವ್ಸ ಬಂದು ಮೂರ್ ದಿವ್ಸ ಬಿಡ್ತಾರ.
ಹ್ಞೂ ರೀ.
ಹ್ಮ್ ಪಾಠ ಹೇಳ್ತಾರಿಲ್ಲ ನಿಮ್ ಶಾಲೆಗೆ ಅವ್ರು?
ಬರ್ತಾರೆ ರೀ, ಒಂದು ಸ್ವಲ್ಪ ಹಂಗೆ ಅರ್ಧ ಹೇಳ್ತಾರೆ ರೀ, ಫೋನ್ ನೋಡ್ಕೊಂತ ಹೋಗಿ ಕುಂತು ಬಿಡ್ತಾರೆ ರೀ. ಯಾವ್ದಾರ ಒಂದು ಸಾಂಗ್ ಸಿಕ್ಬಿಟ್ರೆ ಈಗ ಹೇಳ್ತೀನಿ ನೋಡ್ರಿ ಅಂತಂದು ಫೋನ್ ನೋಡ್ಕೊಂತ ಕುಂತು ಬಿಡ್ತಾರೆ ರೀ.
ಹ್ಮ್ ಒಟ್ಟ ಪಾಠ ಹೇಳಲ್ಲ. ಹ್ಮ್ ಹ್ಮ್ ಹೌದಾ?
ಹ್ಞೂ ರೀ.
ಮತ್ತವ ನಿಮ್ಮ ಶಾಲೆ ಒಳಗೆ ಒಂದು ಹುಡುಗ ಹೇಳ್ದ ಮತ್ತೆ ಗುಟ್ಕ ಹಾಕ್ಯಂತಾರಂತಲ್ಲ, ಹೌದಾ ಶಾಲೆಗ?
ಹ್ಞೂ ರೀ, ಬಾಯಿ ತುಂಬ ಇರ್ತೈತಿ ತಲೆಗೆ.
ಹ್ಮ್ ನೀವು ಮತ್ತೆ ಗುಟ್ಕ ಹಾಕ್ಯಣ ಮುಂದೆ ನಿಮ್ಮಿದ್ರಿಗೆ ಹಾಕ್ಯಂತಾರನ್ನ?
ಹ್ಞೂ ರೀ, ನಮ್ಮ ಎದುರಿಗೆ ಹಾಕ್ಯಂತಾರೆ ರೀ.
ಹ್ಮ್
ಮತ್ತು ಆಗ ಅದು ಕುರ್ಚಿ ಮ್ಯಾಗ ಕುಂತು ಹಗ ಹಿಂಗೆ ಮಕ್ಕಂಬಿಟ್ಟಿರ್ತಾರೆ ರೀ.
ಹ್ಮ್
ಮತ್ತು ಅದಕ್ಕೆ ಹಿಂಗೆ ಕೈ ಕಟ್ಕೊಂಡು ಮಕ್ಕಂಬಿಡ್ತಾರೆ ರೀ. ನಾವು ಕೇಳಕ್ಕೆ ಹೋದ್ರೆ ಐತಿಲ್ರಿ, ಈಗ ಬರುವಂತೆ ತೋರಿ ಅಂತಂದು ಬರೀ ಬೈದು ಕಳಿಸ್ತಾರೆ ರೀ ನಮ್ಮನ್ನ.
ಹ್ಮ್ ಹ್ಮ್ ಒಟ್ಟ ಏನು ಹೇಳಂಗಿಲ್ಲ, ಒಟ್ಟು ಮೊಬೈಲ್ ಪ್ರಿಯರು.
ಹ್ಞೂ. ಏನು ಹೇಳಲ್ರಿ. ಹ್ಞೂ ರೀ.
ಮತ್ತೆ ಯಾರು ಮಾತಾಡ್ತೀರಪ್ಪ?
ಪಾಟೀಲ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಡಿ ಸಿ ಭಜಂತ್ರಿ ಸರ್ ಬರೀ ಮಲ್ಕೊಂತಾರೆ, ನಮಗೇನು ಪಾಠ ಮಾಡಲ್ಲ, ಬರೀ ಗುಟ್ಕಾ ಹಾಕಂತಾರೆ, ಇಲ್ಲಾಂದರೆ ಬೈದು ಕಳಿಸ್ತಾರೆ. ಏನರ ಕೇಳಕ್ಕೆ ಹೋದರೆ
ಹ್ಞೂ
ಪಾಠ ಮಾಡಲ್ಲ, ಅರ್ಧಂಬರ್ಧ ಪಾಠ ಮಾಡಿ ಫೋನ್ ಬಂತು ಅಂತ ಹೋಗ್ತಾರೆ.
ಹ್ಞೂ ಶಾಲೆ ಒಳಗೆ ಫೋನ್ ಯೂಸ್ ಮಾಡಂಗಿಲ್ಲಲ್ಲಮ್ಮ?
ಅವ್ರು ಮಾಡ್ತಾರೆ ಫೋನ್.
ಹೌದಾ? ಏನು ಅಂದ್ರೆ ಊಟಕ್ಕೆ ಊಟ ಮಾಡ್ತಾರೋ ಏನೋ ಪೂರ ಕಂಟಿನ್ಯೂ ಕ್ಲಾಸ್ನಾಗ ಮಾಡ್ತಾರೋ?
ಪೂರ ಕಂಟಿನ್ಯೂ ಕ್ಲಾಸ್.
ಕಂಟಿನ್ಯೂ ಫೋನ್ ಫುಲ್ ಕ್ಲಾಸ್ನಾಗ ಮಾಡ್ತಾರೆ. ಹಾಂ, ಮತ್ತು ನಿಮಗೆಲ್ಲ ಪಾಠ ಗೀಟ ಹೇಳೋದು ಹಂಗೆ ಮತ್ತೆ?
ಇವ್ರು ಹೇಳ ಭಜಂತ್ರಿ ಸರ್ ಹೇಳಲ್ರಿ.
ಒಟ್ಟು ಹೇಳಲ್ಲ. ಮತ್ತೆ ಏನು ಮಾಡ್ತಾರೆ? ಯಾರಿಗೆ ಹೇಳ್ತಾರೆ ಅವ್ರು? ಎಷ್ಟನೇ ತರಗತಿಗೆ ಹೇಳ್ತಾರೆ?
ಒಂದು ಎರಡು ಮೂರು ಅವ್ರಿಗೆ
ಒಂದ್ ಎರಡು ಮೂರು ಪೋಲಿಯೋ ಕೂತ್ಕೊಂಡು.
ಅವ್ರಿಗಾರು ಹೇಳ್ತಾರ?
ಅವರು ಸರಿ ಇಲ್ರಿ, ಸ್ವಲ್ಪ ಸ್ವಲ್ಪ ಹೇಳ್ತಾರೆ, ಅಲ್ಲೇ ಫೋನ್ ನೋಡ್ಕೊಂಡ್ ಕೂತ್ಕೊಂತಾರೆ.
ಹ್ಞೂ, ಫೋನ್ ನೋಡ್ತಾರೆ, ಕುಂದಿರ್ತಾರೆ. ಹ್ಞೂ, ಈಗ ಇದಕ್ಕೆ ಸಂಬಂಧಪಟ್ಟಾಗೆ ನಿಮ್ಮ ಪ್ರಧಾನ ಗುರುಗಳಾಯಿತು, ಅವರಿಗೆಲ್ಲ ಗೊತ್ತಿದೆಯಾ? ಎಸ್ ಡಿ ಎಮ್ ಸಿ ಆಯಿತು, ನಿಮ್ಮ ಪಾಲಕರಿಗೆ ಆಯಿತು, ಗೊತ್ತೈತಿ.
ಗೊತ್ತಿಲ್ಲ.
ಮತ್ತೆ ಹೇಳಿದ್ದಾರಲ್ಲ ಅವರಿಗೆ?
ಅವ್ರಿಗೆ ಹೇಳಿದ್ರಿ, ಅವ್ರು ಹೇಳಿ ಹೇಳಿ ಅವ್ರು ಸಾಕಾತ್ರಿ, ಅವ್ರು ಏನು ಹೇಳಿ ಕೇರ ಮಾಡಲಿ.
ಯಾರು ಮಾತ್ರ Don't care
Meenakka D C Bhajantri ಎಂಬ ಸರ್ ನಮಗೆ ಪಾಠ ಮಾಡಲ್ಲ. ಬರ್ತಾರೆ, ಟೇಬಲ್ ಮೇಲೆ ಮಕ್ಕೊಂಡು ಸುಮ್ಮನೆ ನಿದ್ದೆ ಹೊಡಿತಾರೆ. ನಾವೇನೋ ಕೇ ಹೊಕ್ಕಿರೇನೋ ಅಂತಾರ. ಮತ್ತೆ ಪ್ರಾರ್ಥನೆ ಮಾಡಕತ್ರ ಲೇಟ್ ಆಗಬಾರ್ದು. ಮತ್ತೆ ಅರ್ಧ ಇಲ್ರಿ.
ಅಂದ್ರೆ ಪ್ರಾರ್ಥನಾ ಸರಿಯಾದ ಸಮಯಕ್ಕೆ ಬರಲ್ಲ. ಹಾಂ, ಎಷ್ಟು ಗಂಟೆಗೆ ಬರ್ತಾರೆ?
ಹನ್ನೊಂದು ಹನ್ನೆರಡುವರೆ.
ಹನ್ನೊಂದು ಹನ್ನೆರಡುವರೆ. ಮತ್ತು ಸಾಲಿ ಒಂಬತ್ತುವರೆಗೆ ಶುರು ಆಗುತ್ತಲ್ಲ, ಹತ್ತಕ್ಕೆ ಶುರು ಆಗುತ್ತೆ ಸಾಲಿ ನಿಮ್ಮ ಸ ನಿಮ್ಮೂರಾಗ?
ಅವ್ರು ಬರಲ್ರಿ.
ಹತ್ತಕ್ಕೆ ಶುರು ಆದ್ರೆ ಬರಲ್ಲ ಅವ್ರು.
ಮೊನ್ನೆ ಪ್ರಕಾಶ್ ಸರ್ ಫೋನ್ ಹಚ್ಚಿದ್ರ ಇನ್ನೂ ಮಕ್ಕೊಂಡಿದ್ರಿ.
ಹಾಂ, ಎಷ್ಟು ಗಂಟೆಗೆ?
ಒಂಬತ್ತು ಗಂಟೆಗೆ ಫೋನ್ ಹಚ್ಚಾರ್ರಿ, ಬರಕತ್ತೀನಿ ಗುರುಗಳ ಅಂತಾರೆ.
ಹಾಂ ಹಾಂ ಅಂತಾರೆ ಹನ್ನೆರಡು ಹನ್ನೊಂದಕ್ಕೆ ಬರ್ತಾರೆ.
ಮತ್ತೆ ಬಂದು ಒಂದು ಸ್ವಲ್ಪ ಕುತ್ಕೊಂತಾರ್ರಿ, ಫೋನ್ ನೋಡ್ತಾರ್ರಿ.
ಹೋಗೋದು ಎಷ್ಟು ಗಂಟೆಗೆ ಹೋಗಾರ?
ಇನ್ನು ನಾಲ್ಕು ಹಿಂಗಾಗಿರ್ತೈತ್ರಿ ಅವು.
ಅವಾಗ ಹೋಗಾರನ? ಗುಟ್ಕಾ ಹಾಕ್ಯಂತಾರಂತ ಸರ್. ಹ್ಞೂ,
ಅವು ಏನಾರು ಕೇಳಕ್ ಹೋದ್ರ ಮಾತಾಡಿದ್ರಾಗ ನಮ್ಮ ಬಾಯಿಗೆ ಸಿಡಿತೈತಿ.
ಏನು ಸಿಡಿತೈತ್ರಿ?
ಅದು ತಂಬಾಕು.
ಗುಟ್ಕ ಗುಟ್ಕ ನಿಮ್ಮ ಬಾಯಿಗೆ ಸಿಡಿತೈತಿ.
ಆರನೇ ಕ್ಲಾಸ್ ಓದುತ್ತಿದ್ದೇನೆ. ಅವರು ಬಂದರು.
ಕಟ್ ಮಾಡ.
ಹೆಸರು ಬಸವರಾಜ್ ತಳವಾರ್, ನಾನು ಆರನೇ ತರಗತಿ.
ಹ್ಞೂ, ಏನು ಸಮಸ್ಯೆ ಆಗತ್ತಪ್ಪ ಇಲ್ಲಿ ನಿಮಗೀಗ?
ಆ ಸರ್ ಬರ್ತಾರ್ರಿ, ಭಜಂತ್ರಿ ಸರ್ ಬರ್ತಾರ್ರಿ, ಒಳಗೆ ಹೋಗಿ ನಿದ್ದೆ ಮಾಡ್ತಾರ್ರಿ, ಪಾಠನ ಮಾಡಂಗಿಲ್ರಿ.
ಯಾವ ಸರ? ಹ್ಞೂ ಹ್ಞೂ
ಪಾಠ ಮಾಡ್ಕೊಡ್ಕೆ ಬರ್ತಾರ್ರಿ, ಪಾಠನ ಅರ್ಧ ಮಾಡ್ತಾರ್ರಿ, ಹೋಗಿ ಫೋ ಫೋನ್ ನೋಡಕೊಂಡ್ ಬಿಡ್ತಾರ್ರಿ.
ಹ್ಞೂ ಹ್ಞೂ
ಮತ್ತದು ನಾವೇನಾರು ಹೇಳಿದ್ರಿ ಬೈಯಕ್ ಬಿಡ್ತಾರ್ರಿ.
ಹ್ಞೂ
ಅವು ಈಗ ಕಲಿಕಾ ಬಲವರ್ಧನೆ ಅಂತ ಬಂದವ್ರಿ, ಅವು ಸರ್ ತುಂಬಂತಾರ್ರಿ.
ಹ್ಞೂ ಹ್ಞೂ
ಅವ್ರ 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 ತಾಲ್ ಕೇಳಕ್ ಹೋಗ್ತೀರಿ, ಅವ್ರಿಗೆ ಹೇಳ್ಕೊಡಂಗಿಲ್ರಿ.
ಹೇಳ್ಕೊಡಂಗಿಲ್ಲ.
ಇಲ್ರಿ, ಆಮ್ಯಾಕ ಗೊತ್ತೈತ್ರಿ, ಅದು ಸ್ಟಾರ್ ರೀ, ಅದು ಹಿಂಗೆ ತುಂಬ್ಕೊಂಬಿಟ್ಟಿರ್ತಾರ್ರಿ.
ಹ್ಞೂ, ಏನು ಸ್ಟಾರ?
ಅದು ಸ್ಟಾರ್ ಹಿಂಗೆ ತುಂಬ್ಕೊಂಬಿಟ್ಟಿರ್ತಾರೆ.
ಗುಟ್ಕ?
ಹ್ಞೂ ರೀ, ಹಂಗೆ ತುಂಬ್ಕೊಂಡ್ರೆ ನಾವೇನು ಹೇಳದ್ದು ಏನು ಕೇಳಂಗಿಲ್ರಿ ಅವ್ರು.
ಹಾಂ ಹ್ಞೂ ಹ್ಞೂ ಶಾಲೆ ಒಳಗೆ ಗುಟ್ಕ ಹಾಕ್ಯಂತಾರೆ.
ಆಮ್ಯಾಕ ನಾವೇನು ಹ್ಞೂ ರೀ, ನಾವು ಕೇಳಕ್ಕೆ ಹೋದ್ರೆ ನಮ್ಮನ್ನ ಹೊಡ್ಯಾಕ ಬಂದ್ಬಿಡ್ತಾರೆ ಅವ್ರು.
ಹ್ಞೂ ಹ್ಞೂ ಹೌದಾ?
ಹ್ಞೂ ರೀ, ಅದಕ್ಕೆ ನಾವು ಸುಮ್ಮನೆ ಕುಂತ್ಬಿಟ್ಟಿರ್ತೀವಿ.
ಮತ್ತು ನೀವು ನಿಮ್ಮ ಸಂಬಂಧಪಟ್ಟ ಪಾಲಕರಾಗಲಿ, ಮುಖ್ಯ ಮುಖ್ಯೋಪಾಧ್ಯಾಯರಾಗಲಿ, ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೆ ತಿಳಿಸಿದ್ರೆ ನೀವು?
ನಾ ಹೇಳಿವ್ರಿ,
ನಿಮ್ಮ ಇವರು ಮುಖ್ಯೋಪಾಧ್ಯಾಯರು ಏನು ಹೇಳ್ತಾರೆ, ನಿಮ್ಮ ಪ್ರಧಾನ ಗುರುಗಳು?
ಅವರು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ದಿವ್ಸ ತಡೇನ್ರಿ ಅಂತಾರೆ.
ಹಾಂ ಹಾಂ ಇನ್ನೂವರೆಗೂ ಈಗನೂ ಅದನ್ನೇ ಮಾಡ್ತಾರೆ. ಇವತ್ತು ಶಾಲೆ ಬಂದಾರಿಲ್ಲ ಅವ್ರು ಸರ್?
ಹ್ಞೂ ರೀ, ಇಲ್ರಿ,
ಬಂದಿಲ್ಲ.
ಐದ್ ದಿವಸ ಆತ್ರಿ ಬಿಟ್ಟ.
ಒಂದು ಒಂದು ವಾರ ಬಿಟ್ಟಿದ್ರಿ.
ಹಾಂ ಹಾಂ
ಬಾಯಾಗ ಗುಟ್ಕ ಇಟ್ಕೊಂಡಿರ್ತಾರಲ್ರಿ, ಪಾಕಿನ ಹೋಗಿ ಚೆಲ್ತಾರೆ, ಉಗುಳ್ತಾರೆ ಗುಟ್ಕ.
ಏನು
ಗುಟ್ಗಾರಿ.
ಗುಟ್ಕಾ ಹಾಕ್ಯಂತಾರ? ಹಾಂ.
ಅಲ್ಲಿ ಪಾಕೆನ ಚೆಲ್ಲಿರ್ತಾರೆ.
ಹ್ಞೂ. ಏನು ಗುಟ್ಕಾನ?
ಹ್ಞೂ ರೀ.
ಹ್ಞೂ ಹ್ಞೂ.
ಫೋನು ಬಂದಿರಂಗಿಲ್ಲ ಬಂದಿರಂಗಿಲ್ಲ ರೀ, ಅಲ್ಲಿ ಹೋಗಿ ಫೋನ್ ಹಚ್ಚಿ ಮಾತಾಡ್ತಾರೆ.
ಫೋನ್ ಮಾತಾಡ್ತಾರೆ, ಪಾಠ ಹೇಳಂಗಿಲ್ಲ.
ಇಲ್ರಿ.
ಹ್ಞೂ ಹ್ಞೂ.
ಮತ್ತ ಅಲ್ಲಿ ಹೋಗಿ ಹಾಡು ಹಚ್ಚ ಕುಂತಿದ್ರು.
ಹೌದಾ?
ಮಕ್ಕಂತಾರೆ ಅಲ್ಲೇ, ಬಚ್ಚಲ್ ಕಟ್ಟಿ ಮ್ಯಾಗ ಅಲ್ಲೇ ಮಕ್ಕಂತಾರೆ.
ಹೌದಾ?
ಅವತ್ತು ಇಲ್ಲಿ ಟೇಬಲ್ ಮ್ಯಾಗ ಮಕ್ಕೊಂಡಿದ್ರಿ.
ಎಲ್ಲಿ?
ಇಲ್ಲಿ ಟೇಬಲ್ ಮ್ಯಾಗ ಮಕ್ಕೊಂಡಿದ್ರಿ.
ಹ್ಞೂ ಹ್ಞೂ ಹ್ಞೂ. ಪಾಠ ಹೇಳಂಗಿಲ್ಲ ಅವ್ರು ಒಟ್ಟ? ಹ್ಞೂ ಹ್ಞೂ ಹ್ಞೂ. ಫೋನ್ ನೋಡ್ತಾರನ್ ಬರೇ? ಶಾಲೆ ಒಳಗೆ ಗುಟ್ಕಾ ಹಾಕ್ಯಂತಾರ ಕ್ಲಾಸ್ ರೂಮ್ನಲ್ಲೇ? ಹಾಂ ಹಾಂ ಹಾಂ. ಮತ್ತು ಹಿಂಗೆ ಹೆಂಗೆ ನಿಮ್ಗೆ ಈಗ ಪಾಠ ಹೇಳೋದು?
ಪ್ರಕಾಶ್ ಸರ್ ಅಷ್ಟೇ, ಪ್ರಕಾಶ್ ಸರ್ ಅಷ್ಟೇ.
ಪ್ರಕಾಶ್ ಸರ್ ಅಷ್ಟೇ ಪಾಠ ಹೇಳ್ತಾರೆ. Okay okay. ಒಂದು ವಾರ ಬಿಟ್ಟಿದ್ರು. ಹ್ಞೂ.
ಸರ, ನಮ್ಮದು ಮುಂಡ್ರಿಗಿ ತಾಲೂಕಿಗೆ ಕೊನೆ ಹಳ್ಳಿ ನಮ್ಮದು ಗುಡ್ಡದ. ಇಲ್ಲೇ ಮಕ್ಕಳ ಸಂಖ್ಯೆ ಸ್ವಲ್ಪ ಕಡಿಮೆ ಐತಿ, ಇಪ್ಪತ್ತೊಂಬತ್ತು ಮಕ್ಕಳ ಸಂಖ್ಯೆ ಐತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಗೌಡ ಪಾಟೀಲ್ ಅಂತೇಳಿ. ನಮ್ಮದು ಗದಗ ಜಿಲ್ಲಾ ಮುಂಡ್ರಿಗಿ ತಾಲೂಕು. ನಾವು ಎಸ್ ಡಿ ಎಮ್ ಸಿ ಅಧ್ಯಕ್ಷರಿದ್ದೀವಿ ರೀ. ಇಲ್ಲೇ ಹಲವಾರು ಬಾರಿ ನಾವು ಮೀಟಿಂಗ್ ಕರೆದು ಸರ್ಗೆ ವಾರ್ನ್ ಮಾಡಿದ್ದೀವಿ ರೀ. ನಮ್ಮ ಎಸ್ ಡಿ ಎಮ್ ಸಿಯರ ಸರ್ವ ಸದಸ್ಯರು, ಉಪಾಧ್ಯಕ್ಷರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಮೆಂಬರು, ಅಂದ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು ಕೂಡಿ ಒಂದು ಎರಡು ಮೂರು ಸಲ ವಾರ್ನ್ ಮಾಡಿದ್ರಿ. ಅವ್ರು ಸರಿ ಇಲ್ಲ, ಸರಿ ಸಾಲಿಗೆ ಬರಲಾರ್ದಕ್ಕೆ ಅವ್ರ ಮಕ್ಕಳು ಈ ಥರ ಹೇಳಿದ್ಕೆ ನಾವೆಲ್ಲ ಬಂದು ಅವ್ರ ಮೇಲೆ ಕ್ರಮ ತೊಗೊಂಡು ಭಜಂತ್ರಿ ಸರ್,
ಯಾರು ಅವ್ರ ಹೆಸರು? ಹ್ಞೂ. ಯಾವ ಭಜನೆ?
ಭಜಂತ್ರಿ ಯಾರು ಯಾವ Bhajantri sir, D S Bhajantri sir ಅವರು. ಅವ್ರಿಗೆ ಕರೆದು ಎರಡು ಮೂರು ಸಲ ವಾರ್ನ್ ಮಾಡಿದ್ವಿ. ಇಲ್ಲರಿ, ಈ ಥರ ಇನ್ನೇ ಮಾಡೋಂಗಿಲ್ಲ, ತಪ್ಪು ತಡಿ ಅನ್ನೋ ತಿದ್ಕೊಂಡು ನಾನು ಸರಿಯಾಗಿ ಶಾಲೆಗೆ ಬರ್ತೀನಿ, ಟೈಮ್ ಟು ಟೈಮು ರಜೆ ಮಾಡೋಂಗಿಲ್ಲ ಅಂತೇಳಿ ಎರಡು ಮೂರು ಸಲ ಆಶ್ವಾಸನೆ ಕೊಟ್ಟಿದ್ದಕ್ಕೆ ನಾವು ಮೇಲಾಧಿಕಾರಿಗಳಿಗೆ ತಿಳಿಸೀವಿ, ಪಿ ಡಿ ಪೈ ಅವ್ರಿಗೆ ತಿಳಿಸೀವಿ, ಬಿ ಒ ಅವ್ರಿಗೆ ಎರಡು ಮೂರು ಸಲ ಫೋನ್ ಹಚ್ಚಿ ಹೇಳಿವ್ರಿ, ಈ ಥರ ಐತೆ ನಮ್ಮ ಶಾಲೆ, ಒಂದು ಸ್ವಲ್ಪ ಬಂದು ನಿಮ್ಮ ಕಡೆ ಗಮನ ಹರಿಸ್ರಿ, ನಮ್ಮ ಶಾಲೆಗೆ ಭಾಳ ಹಿಂದುಳಿದ ಶಾಲೆ, ಹಿಂದುಳಿದ ಹೊರ ಹಿಂದುಳಿದ ಊರು ನಮ್ಮದು ಅಂತೇಳಿ. ಅವರು ಇಲ್ಲಿವರೆಗೆ ಬಂದಿಲ್ಲ.
ಅಂದ್ರೆ ಬರೀ ಶಾಲೆಗೆ ಬರೋದಿಲ್ಲ ಅಥವಾ ಬಂದರು ಏನು ಪಾಠ ಗೀಟ ಮಾಡ್ತಾರೋ ಇಲ್ಲ ಶಾಲೆಯಲ್ಲಿ?
ಈ ನಾವು ಮಕ್ಕಳು ಕೇಳಿದಾಗ ಮಕ್ಕಳು ಹೇಳ್ತಾರೆ ಸರಿ ಪಾಠ ಮಾಡೋಂಗಿಲ್ಲ, ಕೆಲವೊಂದಿಷ್ಟು ದುಶ್ಚಟಗಳದಾವ, ಅವರು ಗುಟ್ಕಾ ತಿಂತಾರೆ, ಮತ್ತು ಬಂದು ಪಾಠ ಮಾಡೋದಿಲ್ಲ ಹೊತ್ನಾಗ ಮಕ್ಕಳ ಟೇಬಲ್ ಮೇಲೆ ನಿದ್ದೆ ಮಾಡ್ತಾರೆ ಅಂತೇಳಿ, ಇಂಥ ದುಶ್ಚಟ ಮಾಡಬೇಡ್ರಿ ಅಂತೇಳಿ ನಾವು ಎರಡು ಮೂರು ಸಲ ವಾರ್ನ್ ಮಾಡೀವಿ ರೀ ಶಾಲೆಗೆ.
ಹ್ಞೂ ಹ್ಞೂ.
ಆದ್ರೆ ಅವರು ಕೇಳವಲ್ರು. ಮೇಲಾಧಿಕಾರಿಗಳಿಗೆ ತಿಳಿಸೀವಿ ನಾವೀಗ. ಅದ್ರ ಮೇಲೆ ಮೇಲಧಿಕಾರಿಗಳು ನೀವು ಗ್ರಾಮಸ್ಥರು ಅಷ್ಟರು ಕೂಡಿ ಲೆಟ್ರ್ ಬರೆದು ಒಂದು ಸಹಿ ಮಾಡಿಸಿ ಕೊಡಿರಿ ಅಂತ ಹೇಳ್ಯಾರ ರೀ.
ಏನು ಹೇಳ್ತಾರೆ ಮೇಲಾಧಿಕಾರಿಗಳು? ಏನು ಹೇಳ್ತಾರೆ?
ಆ ಪ್ರಕಾರ ನಾವು ಕೊಡ್ತೀವಿ. ಇಷ್ಟು ಇವತ್ತು ನಿನ್ನೆನೂ ಬಂದಿಲ್ಲ ರೀ ಸರ್ ಅವ್ರು ಶಾಲೆಗೆ. ಇವತ್ತು ನಾ ಮೇಲೆ ಎರಡು ಮೂರು ಸಲ ಫೋನ್ ಮಾಡಿದ್ದು ನಾನು, ನನ್ನ ಫೋನ್ ತೆಗಿಲಿಲ್ಲ. ಮತ್ತೊಂದು ಸಲ ಫೋನ್ ಮಾಡಿದೆ, ನನ್ನ ಫೋನ್ ಬಿಜಿ ಹಾಕಿದ್ರು. ಅಲ್ಲಿಂದ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಫೋನ್ ಹಚ್ಚಿದ್ರು ಅವ್ರಿಗೆ, ಯಾಕ್ರಿ ನೀವು ಶಾಲೆಗೆ ಬಂದಿಲ್ಲ ಅಂತಲ್ಲ, ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಫೋನ್ ಹಚ್ಚಿದ್ರು ತೆಗಿಲಿಲ್ಲಲ್ಲ ಅಂತಂದ್ರೆ, ಇಲ್ಲರಿ ನಾ ಫೋನ್ ನೋಡೇ ಇಲ್ಲ ಅಂತ ಹೇಳಿದ್ರು.
ಈಗ ಫೋನ್ ಹಚ್ಚಿದ್ರೆ ಹೊಳ್ಳಿ ಮತ್ತೆ ಬಿಜಿ ಬರ್ತ್ರಿ ಫೋನ್. ಅವ್ರು ಆಮೇಲೆ ಎಸ್ ಡಿ ಇವರು ಗ್ರಾಮ ಪಂಚಾಯತಿ ಸದಸ್ಯರು ಹೇಳ್ಯಾರ, ನಮ್ಮ ಅಧ್ಯಕ್ಷರಿಗೆ ಹೇಳಿ ನೀವು ಏನಕ್ಕೊಂದು ಫೋನ್ ತೆಗೀರಿ ಅಂತ ಹೇಳಿದ್ರು. ಇಲ್ಲಿವರೆಗೆ ಆದರೆ ಎರಡು ತಾಸು ಆದರೂ ಅವ್ರಿಗೆ ನಮಗೇನು ಅವ್ರಲ್ಲಿದ್ದ ಉತ್ತರ ಬಂದಿಲ್ಲ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ನಮ್ಮೂರು ಶಾಲೆ ಕಡೆಗೆ ಒಂದು ಸ್ವಲ್ಪ ಗಮನ ಹರಿಸಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರನಾದ್ರೂ ಇದ್ರ ಕಡೆ ಗಮನ ಹರಿಸಿ ನಮ್ಗೆ ಪರಿಹಾರ ಒದಗಿಸ್ಕೊಡ್ಬೇಕಂತೇಳಿ ಅವರಲ್ಲಿ ನಾವು ವಿನಂತಿ ಮಾಡಿಕೊಳ್ತೀವಿ.
ಇರ್ತೀವಿ. ನಮ್ದೊಂದು ಫಂಕ್ಷನ್ ಇತ್ತು, ಹಿಂಗೆ ಹೋಗಿದ್ದೆ, ನೀರು ಹಸದಿತ್ತು, ಏನೋ ಒಂದು ಬುಕ್ಕ ತರಕ್ಕೆ ಹೋಗಿದ್ದೆ, ಶೂ ತರಕ್ಕೆ ಹೋಗಿದ್ದೆ, ಬರೇ ಸುಳ್ಳು ಸುಳ್ಳು ಏನೋ ಒಂದು ಹೇಳ್ತಾರೆ ರೀ. ಬುಕ್ಕ ತರೋದು ಶೂ ತರೋದು ಅಂತಂದ್ರೆ ಶಾಲೆಗೆ ಗು- ಪ್ರಧಾನ ಗುರುಗಳು ಪ್ರಕಾಶ್ ಅವ್ರು ಅದಾರ ರೀ, ಅವ್ರಿಗೆ ಇರ್ತೈತೆ ರೀ. ಅವ್ರಿಗೆ ಅವ್ರ ಗಮನಕ್ಕೆ ಹೇಳ್ಬೇಕ್ರೆ ಅವ್ರು ಹೇಳಿದ್ರು ಫೋನ್ ಹಚ್ಚಿದ್ರೆ ಇಲ್ರಿ ಬರ್ತೀನಿ ರೀ ಅಂತ ಹೇಳ್ತಾರಂತ, ಬರಂಗಿಲ್ಲ. ಮತ್ತು ಇದ್ರ ಬಗ್ಗೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಅದ್ರ ಬ ಗಮನಕ್ಕೆ ಹೇಳಿವಿ, ಅವ್ರಿಗೆ ಬಿ ಎಸ್ ಅವ್ರಿಗೆ ಹೇಳಿವಿ. ಗುಟ್ಕಾ ಪಟ್ಕ ಎಲ್ಲ ಹಾಕ್ತಾರಂತ ಮಕ್ಳ ಬಾಯಲ್ಲೆಲ್ಲ ಕೇಳಿವಿ ನಾವು. ಮತ್ತೆ ಬಂದು ವಿದ್ಯಾಭ್ಯಾಸ ಮಕ್ಳು ಕರೆಕ್ಟಾಗಿ ಮಾಡಲ್ಲ ಅಂತ ಅವರು ಮಕ್ಕಳು ಬಂದು ಎಲ್ಲರಿಗೆ ಊರಾಗ ಹೇಳ್ಯಾರ. ಆ ಮಕ್ಳು ಬಂದು ನಮ್ಮ ಹತ್ರ ಕೇಳ್ತಾವು, ನೀವು ಹೇಳಂಗಿಲ್ಲ ಬರಂಗಿಲ್ಲ ಸಾಲಿಗೆ, ನೀವು ಕೇಳಂಗಿಲ್ಲ ಅಂತಂದು ಬಂದು ನಾವು ಒಂದು ಹತ್ತು ಹದಿನೈದು ಸತಿ ಬಂದು ನಾವೆಲ್ಲ ಹಿರಿಯರು ಬಂದು ಮಾತಾಡಿದ್ರು ಅವರು ಏನು ಈ ಬ- ದರೆ ದಾದನೆ ಪಿರನೆ ಈ ಥರ ಎಲ್ಲ ಹಾಕಿ ಹೊಂಟಾರ್ರಿ ಅವರು. ಅದಕ್ಕೆ ನಮ್ಮದು ಕಡೆ ಹೇಳಿ ಅಂತಂದು ಆ ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ತೀನಿ. ನಮ್ಮ ಮಕ್ಕಳಿಗೆ, ನಮ್ಮ ಗುಡ್ಡದ ಮೇಲೆ ನಮ್ಮ ಮಕ್ಕಳಿಗೆ ಒಂದು ಏನೋ ಒಂದು ನಮ್ಗೆ ಗುರುಗಳ್ನ ಒಂದು ಚೊ ಚಲೋ ಗುರುಗಳ್ನ ಒದಗಿಸ್ಕೊಡ್ಬೇಕಂತ ಅವರಲ್ಲಿ ವಿನಂತಿ ನಾ ಮಾಡ್ತೀನಿ.
ತಾಲೂಕು, ಗದಗ ಜಿಲ್ಲಾ, ಗುಡ್ಡದ ಗ್ರಾಮದ. ನಾವು ಈಗಾಗಲೇ ಜನವರಿ ಇಪ್ಪತ್ತಾರು ಮೀಟಿಂಗ್ನಾಗ ಕರೆದ್ರು ಅವರು, ಹಿಂಗೆ ಮೀಟಿಂಗ್ ಹಿಂಗೆ ಅಂತ ಫಂಕ್ಷನ್ ಮಾಡೋಣ್ರಿ ಅಂತಂದು. ಆವಾಗಲೇ ಹುಡ್ರು ಹೇಳ್ತಿದ್ವು ಮಕ್ಳು, ಇಲ್ಲರಿ ಸರ್ ಬರ್ತಾರೆ, ಬಂದ್ರೆ ನಮ್ಗೇನು ಪಾಠ ಹೇಳಂಗಿಲ್ಲ ಏನಿಲ್ಲ ಅಂತ ಹೇಳಿದರು. ಹೇಳಿದ್ರು ಕೂಡ ನಾವು ಕೇಳಿದ್ವಿ, ಇಲ್ಲ ಸರ ಇನ್ನೇನು ಮಾಡಲ್ಲ ರೀ ಅಧ್ಯಕ್ಷರ, ಇನ್ನೇನು ಮಾಡಲ್ಲ ರೀ ಮೆಂಬರ ಅಂತ ಹೇಳಿದ್ರು ಅವರು. ಆದ್ರೆ ಅದೇ ಥರನೇ ಮಾಡ್ತಾರೆ ಅವ್ರು. ನಿನ್ನೆನೂ ಬಂದಿಲ್ಲ ಅಂತ, ಮೊನ್ನೆ ಬಂದಿದ್ರಿ ಅಂತಂದ್ರೆ ಆಗಲೇ ನಾವು ಫೋನ್ ಹಚ್ಚಿದ್ದೆ. ಫೋನ್ ಹಚ್ಚಿದ್ರೆ ಮತ್ತು ನೀವು ಅಧ್ಯಕ್ಷರು ಫೋನ್ ಎತ್ತಂಗಿಲ್ಲ, ಅಧ್ಯಕ್ಷರ ಕೂಟ ಮಾತಾಡ್ರಿ ಅಂತಂದ್ರೆ, ಇಲ್ಲರಿ ನಾನು ನೋಡೇ ಇಲ್ಲ ಅಂತಂದ್ರು ಅವ್ರು.
ಹ್ಞೂ.
ಇಲ್ಲರಿ ನಾ ಹಾವೇರಿಗೆ ಹೊಂಟೀವಿ, ಮಕ್ಕಳದು ಒಂದು ಮಗಳದ್ದು ಏನೋ ಒಂದು ಫಂಕ್ಷನ್ ಐತೆ, ಅದಕ್ಕೆ ಹೊಂಟೀವಿ ನಾವು, ನಾಳೆ ಬರ್ರಿ ತಗೋರಿ ಅಂತಂದ್ರೆ. ಅಂದಮೇಲೆ ಹಂಗಾರೆ ಮ್ಯಾಲೆ ಆಫೀಸರ್ಗೆ ಫೋನ್ ಹಚ್ಚಿದ್ರೆ ಫೋನ್ ತೆಗಿಯಲ್ಲ ಅಂತ ಕೇಳಿದ್ವಿ ನಾವು. ಇಲ್ಲರಿ ನಾವು ಫೋನ್ ಹಚ್ಚಿಲ್ಲ, ಫೋನ್ ಬಂದಿಲ್ಲ ಅಂತಂದ್ರೆ. ಫೋನ್ ಹಚ್ಚಿದ್ರೆ ನೀವು ಹೇಳ್ಬೇಕು ರೀ, ಸಮಸ್ಯೆ ಬಂದು ಹೇಳ್ಬೇಕು ನೀವು, ಅತ್ತ ನಮ್ಗೆ ಬರೋದಾಗಲ್ಲ ರೀ, ಬಂದು ಹೇಳಿ ಹೋ ಹೇಳ್ಬೇಕು, ಹೇಳಿದ್ರೆ ಏನಾಕೈತಿ ಅಂತ ನಾವು ಅಂದ್ವಿ. ಅಂದ ಇಲ್ಲ ತಗೋರಿ ನಾಳೆ ಇನ್ನೊಮ್ಮೆ ಈ ಥರ ಮಾಡಲ್ಲ ಅಂತ ಹೇಳಿದ್ರು ಅವ್ರು.
ಈಗ ಬರ್ಲಾರ್ದು ಒಂದೇ ಅಥವಾ ಅಥವಾ ಮತ್ತೇನೇನು ಅವರು ಏನು ತಪ್ಪುಗಳಿವೆ ಅವರು?
ಅದೇ ತಪ್ಪುಗಳಂದ್ರೆ ಏನು, ಬಂದರೂ ಕೂಡ ಇಲ್ಲಿ ಮಕ್ಕಳಿಗೆ ಪಾಠ ಹೇಳಂಗಿಲ್ಲ ಅವ್ರು.
ಪಾಠ ಹೇಳಲ್ಲ, ಮತ್ತೇನು ಮಾಡ್ತಾರೆ ಅವರು?
ಪಾಠ ಹೇಳೋದಿಲ್ಲ ಅಂತ ಹೇಳಿ ಎಲ್ಲ ಬರೀ ಮಕ್ಳು ಇದನ್ನ ಹೇಳ್ತಾರೆ ಅವ್ರು. ಬರ್ತಾರ ಸರ್ ಬರ್ತಾರ, ಬಂದು ಏನು ಹೇಳಂಗಿಲ್ಲ, ಬರ್ತಾರ ಹಂಗೆ ಸುಮ್ಮನೆ ಹೋಗಿ ಬಿಡ್ತಾರ ಅಂತ ಹೇಳ್ತಾರೆ ಅವ್ರು.
ಹಾಂ, ಕರೆಕ್ಟ್ ಟೈಮಿಗೆ ಬರ್ತಾರಂತಾನೆ ಇಲ್ಲ ಅಂತ್ರಿ?
ಕರೆಕ್ಟ್ ಟೈಮ್ಗೆ ಬರೋದಿಲ್ಲ ಅವ್ರು.
ಹಾಂ, ಒಟ್ಟ ಬರಂಗಿಲ್ಲ.
ಹ್ಞೂ ಬರಂಗಿಲ್ಲ.
ಹಾಂ, ಮತ್ತು ಈಗ ಮಕ್ಳು ಹೇಳ್ತಾರೆ ಏನೋ ಅವರು ಬರೀ ಫೋನಲ್ಲಿ ಗೇಮ್ ಆಡ್ತಾರೆ, ಜೊತೆ ಗುಟ್ಕಾ ಹಾಕ್ತಾರೆ.
ಅದೇ ಥರ ಏನು ಮಾಡ್ತಾರ ಅಂತಾರೆ ಅವ್ರು. ಗುಟ್ಕಾ ಹಾಕ್ಲಿ ಬಿಡ್ರಿ, ಅವ್ರು ತಲ್ಪ ಚಟ ಮಾಡಿ ಕಲಿತಾರ.
ಹಾಂ,
ಹ್ಞೂ ಹಾಕಿವಲ್ರಕ್ಕ ಅಂತೋಡ ನಾವೇ ಮಾಡ್ಬೇಕು, ಪಾಠನ ಹೇಳ್ಬೇಕು ಅವ್ರು.
ಸಾಲ್ ಸಾಲ್ ಬಿಟ್ಟು ಸಾಲ್ ಬಿಟ್ಟು.
ಆದರೆ ಸರ್ಕಾರ ಏನು ಆದೇಶ ಇದೆ ಅಂದರೆ ಸಾಲ ಸುತ್ತು ನೂರು ಮೀಟ್ರ್ ಒಳಗೆ ಗುಟ್ಕಾ ಮಾರಬಾರ್ದು ಅಂತ ಆದೇಶ ಮಾಡುತ್ತೆ.
ಹಾಂ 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 ಹೌದು
ಅಂಥದ್ರಲ್ಲಿ ಒಬ್ಬ ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನು ತಿಳಿಸಿಕೊಡ್ಬೇಕಾಗಿರ್ತಕ್ಕಂಥ ಶಿಕ್ಷಕರೇ ಇವತ್ತು ಮಕ್ಕಳನ್ನ ತಪ್ಪು ದಾರಿಗೆ ಎಳಿತಕ್ಕಂಥ ಸಂದೇಶ ಆಗುತ್ತಲ್ಲ ಸರ್ ಇದು ಗುಟ್ಕಾ ಹಾಕೋದು?
ಹೌದು, ತಪ್ಪದು ತಪ್ಪದು.
ತಪ್ಪಾನೆ? ಹಾಂ,
ತಪ್ಪು ಮಾಡಬಾರ್ದು ಅದನ್ನು. ಆದ್ರೆ ಮಕ್ ಪಾಠ ಹೇಳ್ಬೇಕು, ಪಾಠ ಹೇಳ್ಕೊಟ್ರೆ ಯಾವ ಸಮಸ್ಯೆನೇ ಬರಂಗಿಲ್ಲ ಅದರಿಂದ.
ಓಕೆ ಓಕೆ.
ಅದು ಯಾವುದನ್ನು ಮಾಡೋದನ್ನಿಲ್ಲ ಅವರು.
ಸಂಬಂಧ ಗ್ರಾಮದಲ್ಲಿ, ಗುಡ್ಡಬುದಾಳ ಗ್ರಾಮದಲ್ಲಿ ಶಾಲಾ ಸಮಸ್ಯೆ ಬಗ್ಗೆ ಕುರಿತು ಎರಡು ಮಾತನಾಡೋಕ್ಕೆ ನಮ್ಗೆ ಅವಕಾಶ ಸಿಕ್ಕಿದೆ. ನಾವು ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಇಲ್ಲಿ ಶಾಲೆಯಲ್ಲಿ. ನಮ್ಮ ಶಾಲೆಗೆ ಬರ್ತಕ್ಕಂಥ ಡಿ ಎಸ್ ಭಜಂತ್ರಿ ಗುರುಗಳು ಸರ್ ಗುಟ್ಕಾ ಸೇವನೆ ಮಾಡ್ತಾರಂತೆ ಮತ್ತು ಇಲ್ಲಿ ಶಾಲೆಗೆ ಬಂದು ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡೋಂಗಿಲ್ಲ ಅಂತ ಮಕ್ಕಳು ಹೇಳ್ತಾರೆ ಮತ್ತು ಟೈಮ್ ಸರಿಯಾಗಿ ಬರೋಂಗಿಲ್ಲ ಅಂಥೇಳಿ ಮಕ್ಕಳು ಮೇಲಿಂದ ಮೇಲೆ ನಮಗೆ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ.
ಈಗ ನೋಡಿ, ಈಗ ನೋಡಿ,
ಮತ್ತು ಶಾಲೆಗೆ ಬಂದರೂ ಕೂಡ ಇಲ್ಲಿ ಸರಿಯಾಗಿ ಪಾಠ ಮಾಡ್ದೇ ಒಂದು ಗುಟ್ಕಾ ಹಾಕೋದಾಗಲಿ, ಶಾಲೆಯಲ್ಲಿ ಬಂದು ನಿದ್ದೆ ಮಾಡೋದಾಗಲಿ, ಈ ಥರ ಒಂದು ಇದ್ರ ಮಾಡ್ತಾರೆ ಅವರು.
Mobile mobile
ಅದ್ರ ಬಗ್ಗೆ ತಕ್ಷಣವೇ ಶಿಕ್ಷಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು
mobile mobile.
ಗೇಮ್.
ಮೊಬೈಲ್ನಲ್ಲಿ ಜಾಸ್ತಿ ಗೇಮ್ ಮಾಡೋದು, ಏನೋ ಒಂದು ಬಾಕ್ಸಿಂಗ್ ನೋಡೋದು, ಈ ಥರ ಮಕ್ಕಳು ನಮಗೆ ಸಾಲ ಸರ್ವ ಸಾಕಷ್ಟು ಬಾರಿ ಕಂಪ್ಲೇಂಟ್ ಮಾಡಿದ್ದೇವೆ. ಅದ್ರ ಬಗ್ಗೆ ನಾವು ಸಾಕಷ್ಟು ಬಾರಿ ಅವ್ರಿಗೆ ಬಂದು ಅವ್ರ ಗಮನಕ್ಕೆ ಹಾಕಿ, ಮುಖ್ಯ ಶಿಕ್ಷಕರ ಗಮನಕ್ಕೆ ಹಾಕಿ, ಊರ ಹಿರಿಯರ ಗಮನಕ್ಕೆ ಹಾಕಿ ಎಷ್ಟೇ ಸಾರಿ ನಾವು ಹೇಳಿದರೂ ಅವ್ರು ಇನ್ನೂ ತಿದ್ದಿಕೊಂಡಿಲ್ಲ. ತಿದ್ದಿಕೊಳ್ಳದಂಥ ವ್ಯವಸ್ಥೆಗೆ ಅವ್ರು ಅದಾರ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಶಿಕ್ಷಣಾಧಿಕಾರಿಗಳು ತಕ್ಷಣವೇ ಇದಕ್ಕೆ ಏನಾದರೂ ಒಂದು ಕ್ರಮ ಕೈ ಕೈಗೊಳ್ಬೇಕಂತೇಳಿ ಅವರಲ್ಲಿ ನಮ್ಮ ಮನವಿ, ಗ್ರಾಮಸ್ಥರ ಮನವಿ ಇದೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಂದೇಳಿ ಹಿಂದೆ ಹಿರಿಯರು ಒಂದು ವಚನವನ್ನ ಹೇಳಿದ್ರು. ಆದ್ರೆ ಇಲ್ಲಿರ್ತಕ್ಕಂಥ ಗುರುಗಳು ಇವತ್ತು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನ ತಿಳಿಸ್ಬೇಕು. ಶಿಕ್ಷಕರಾಗಿರ್ತಕ್ಕಂಥ ಕೆಲಸ ಏನಪ್ಪಾ ಅಂದ್ರೆ ಮಕ್ಕಳನ್ನ ಸಂಸ್ಕಾರವಂತರನ್ನಾಗಿ ಮಾಡಬೇಕು, ಶಿಕ್ಷಣವಂತರನ್ನಾಗಿ ಮಾಡಬೇಕು, ಜೊತೆಗೆ ಮಾನವೀಯ ಮೌಲ್ಯಗಳ ಸಂಸ್ಕಾರವನ್ನ ನೀಡಬೇಕು. ಅದೇ ರೀತಿ ಸರ್ಕಾರ ಒಂದು ಆದೇಶ ಸುತ್ತೋಲೆಯನ್ನು ಹೊರಡಿಸಿದೆ. ಅದೇನಪ್ಪ ಅಂದ್ರೆ ಸಾಲ ಸುತ್ತುವರೆದು ನೂರು ಮೀಟರ್ ಒಳಗೆ ಗುಟ್ಕಾ, ಮದ್ಯಪಾನ ಇವು ಯಾವುದನ್ನು ಕೂಡ ಮಾರಾಟ ಮಾಡಬಾರ್ದು ಅಂತೇಳಿ ಸಾಲ ಕಾಂಪೌಂಡ್ಗಳಿಗೆ ಸರ್ಕಾರ ಆದೇಶವನ್ನ ಮಾಡಿ ಆ ಒಂದು ನಾಮಫಲಕವನ್ನು ಕೂಡ ಹಾಕಿರುತ್ತೆ. ಆದ್ರೆ ಇಲ್ಲಿಗೆ ಬರ್ತಕ್ಕಂಥ ಶಿಕ್ಷಕರು ಮಕ್ಕಳ ಎದುರಿಗೆ ಗುಟ್ಕವನ್ನು ಹಾಕೊಂಡು ಮಕ್ಕಳ ಮಾರಿಗೆ ಸಿಡಿಯುವ ಹಾಗೆ ಮಾತನಾಡ್ತಾ ಇರ್ತಾರೆ ಅಂತೇಳಿ ಇಲ್ಲಿ ಮಕ್ಕಳು ಹೇಳ್ತಾರೆ. ಹಾಗಾದ್ರೆ ಸರ್ಕಾರ ಈ ಒಂದು ಸುತ್ತೋಲೆ ಮಾಡಿರೋದಾದ್ರೂ ಯಾಕೆ? ಇಲ್ಲಿಯ ಶಿಕ್ಷಕರು ಮಾಡೋದಾದ್ರೂ ಏನು? ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಇಂಥ ಶಿಕ್ಷಕರಿಗೆ ಸೂಕ್ತ ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು. ಯಾಕಂದ್ರೆ ಮಕ್ಕಳು ಇಂದಿನ ಯುವಕರೇ ನಾಳಿನ ಪೀಳಿಗೆಯ ಪ್ರಜೆಗಳು ಅಂತ ಹೇಳ್ತಾರೆ. ಅಂತ ಒಂದು ಮಕ್ಕಳಿಗೆ ಶಿಕ್ಷಣವಂತ ನೀಡಬೇಕಾಗಿರ್ತಕ್ಕಂಥ ಶಿಕ್ಷಕರು ಯಾವ ಹಂತದಲ್ಲಿ ಅಂದರೆ ಇವತ್ತು ಶಿಕ್ಷಕರು ಅಂದರೆ ಒಂದು ಈ ದೇಶದ ಆಸ್ತಿ, ಅವರು ಕೂಡ ಒಂದು ಯೋಧರು. ಇವತ್ತು ಯಾವುದೇ ಪ್ರತಿಫಲ ಒಂದು ಅಪೇಕ್ಷೆಯನ್ನು ಬಯಸದೆ ಇವತ್ತು ಮಕ್ಕಳಿಗೆ ಜ್ಞಾನವನ್ನು ನೀಡತಕ್ಕಂಥ ಶಿಕ್ಷಕರ ಹುದ್ದೆಗೆ ಒಂದು ಅಗೌರವವನ್ನು ತೋರಿಸುವಂಥ ಕೆಲಸ ಇಲ್ಲಿಯ ಒಂದು ಗುಡ್ಡದ ಬುದಿಯಾಳ ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಡಿ ಎಸ್ ಭಜಂತ್ರಿ ಸರ್ ಅವರು ಮಾಡ್ತಾ ಇದ್ದಾರೆ ಅಂತೇಳಿ ಇಲ್ಲಿಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಪಾಲಕರು ಜೊತೆಗೆ ಮಕ್ಕಳ ಒಂದು ಮನದಾಳದ ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಜೊತೆ Ranganath Kandagal, news forty three India, Mundargi.